ಅವ್ವ ಇಲ್ಲವ, ಚಿನ್ನನು ಕಮ್ಮಿನ ಕಾಣ್ತಾನೆ ಇಲ್ಲ, ಕದಾಕೊಂಡು ಎಲ್ಲೋ ಹೊಂಟೋಗಾರ ಬೀಗ ಹಾಕೊಂಡು.
ಎಲ್ಲಾರು ಹಾಳು ಬಿದ್ದೋಗ್ಲಿ ಬಾರ, ನಮ್ಗೆ ಯಾಕ್ಲ ಆ ಮುಂಡೆ ಮಕ್ಕಳು ಸುದ್ದಿಯಾ? ನಾನು ಏನಂದ್ರೆ ನಿನಗೆ ಆ ಸುದ್ದಿ ಯಾಕೆ, ಅವ್ರ ಆದಿ ಯಾಕೆ ನಮಗೆ? ಮುಚ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಕಲೀರ ನೀನು ಅಂತ ನೀವ ನಾನು. ಹಾಂ, ಯಾವ ಕೆಲಸ ಮಾಡೋರೆ ಗೊತ್ತಲ್ಲ ಮನೆ ಹಾಳು ಮುಂಡೆ ಮಕ್ಕಳು. ಇವತ್ತು ನಮ್ಮ ಮಾನ ಮರುವದಿಯ ಅವತ್ತಿನ ಕಾಲದಿಂದ ಉಳ್ಸ್ಕೊಂಡ್ಬಂದು ಮಾನ ಮರುವದಿಯ ನಿನ್ನ ಮಗಳು ನೀನು ಇರ್ತೀನಿ ಸೇರ್ಕೊಂಡು ಹರಾಜು ಹಾಕ್ಬಿಟ್ರು ಬಿಜ್ಲಿಕನ್ ಹೋಗು.
ಏನವ, ಏನಂಗೆ ಮಾತಾಡ್ತಿದ್ದೀನಿ ನೀನು?
ಏನು ಮಾತಾಡೋರು ಊರಿಗೆ ಗೊತ್ತು, ನಿನಗೆ ಗೊತ್ತಿಲ್ವಲ್ಲ?
ಏನವ, ಏನು ಹೇಳ್ತಾ ಇದ್ದೀ?
ಆ ನಿನ್ನ ಮಗಳು ವಿಕ್ಕಿ ವಿಕ್ಕಿ ಮೀನಾಕ್ಷಿ ಕಿರಿಗಂಡನ್ಗೆ ಬಸ್ರಗಳೇ ಅಂತ ಊರಾಗೆಲ್ಲ ಗುಲ್ಲೆದ್ ಕುಂತದೆ. ಎಲ್ಲ ಬಂದು ಮನೆ ತಕ್ಕೆ ಬಂದು ಬಂದು ಕೇಳ್ಕೊ ಹೋಯ್ತಾ ಕೂತವ್ರೆ. ಆ ವಿಷಯ ಗೊತ್ತಾಗಿ ರಾತ್ರ ರಾತ್ರ ಓಡೋಗರಕ ಹೋಗು, ಎಲ್ಗೋ ಎಲ್ಲ ಓಡೋಗರ ಕತೆ.
ಎಲ್ಗೋಗಿದಾರವ?
ಯಾರು ಗೊತ್ತು, ನಮ್ಗೆ ಗೊತ್ತಾ ಎಲ್ಲೋಗಿದ್ದಾಳು ಏನು ಅಂತ? ಅದ್ರ ಮುಂಡೆ ಎಲ್ಲೋ ಓಡೋಗಳಕನ ಹೋಗು. ಒಬ್ಬರ ಮುಂಡೆ ಅವ್ರು ಬಾರಿ ಮುನ್ನಾಕ ಮನೆ ಹಾಳು ಮುಂಡೆ ಮನೆ ಹಾಳು ಮಾಡ್ಬಿಟ್ಲಕ್ಕಂತ ಹೋಗಪ್ಪ ನೀನು ಇರ್ತಿ ತಿರ್ಗವ ಅವ್ರ ಕಡೆಗೆ ನೀನು ಅವಳ ಕಡೆಗೆ ಹೇಳಕ್ ಹೋಯ್ತಿ. ಸಾಮಾನು ಸರಂಜಿ ಯಾಕೆ ತಕೊಟಿ ಅವ್ರಿಗೆ, ಯಾಕೆ ತಕೊಟಿ ಅಂತ?
ಓ ನಿಜ ಹೇಳವ, ನಿಜಕ್ಕೂ ಗರ್ಭಿಣಿ ಆಗಿದ್ದಾಳವ?
ಯಾಕೆ ಸುಳ್ಳು ಹೇಳನೆ, ದೇವ್ರ ಅಣಗಕ್ಕಲ್ಲ. ಈ ವಿಷಯವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿಲ್ಲ, ದೊಡ್ಡವನ ಮನೆ ಅವಳೆ ಅನ್ಕೊಂಡು ಹೇಳ್ತಿಲ್ವಪ್ಪ, ಅದಕ್ಕೆ ಅಲ್ಲಿ ಬಿಟ್ಟಿದ್ದವಳು. ಗೊತ್ತಾಗ್ಬಿಡ್ತದೆ ಎಲ್ಲಿ ಅಂದ್ಬಿಟ್ಟು ದೊಡ್ಡವನ ಉಗ್ದಿ ಕಳ್ಸಿರೋದಕ್ಕೆ ಇಲ್ಲಿ ಬಂದಿರೋದು. ಅದು ಗೊತ್ತಾ ನಿನಗೆ? ಹಾಸ್ಪಿಟ್ಲಲ್ಲಿ ಡಾಕ್ಟ್ರನ್ನ ಹೋಗಿದ್ಲಂತೆ, ಮುಗಿಲ್ ತೆಗ್ದಾಕಿ ತೆಗ್ದಾಕಿ ಅಂತ ಡಾಕ್ಟ್ರು ಉಗಿತಿದ್ನ. ವನಜಿ ಮೆಗ್ಲಟ್ಟಿ ವನಜಿನ ಕೇಳಿಸ್ಕೊಂಡು ಎಲ್ರಿಗೂ ಹೇಳೋಳ ಅವಳು. ನೆನೆ ದಿವಸ ಕಾಳಿ ರೋಡಲ್ಲೆಲ್ಲ ಹುಸಿ ಉಕ್ಕ ಹೋದ್ಲ ಇಲ್ಲೇ, ಯಾವಾಗ ಗೊತ್ತಾಯ್ತು? ಇನ್ನು ನಿನ್ಗೆ ಗೊತ್ತಾದ ನಿನ್ ಕತ್ತರಿಸ್ತಿ ಅಂತ ಗೊತ್ತಲ್ಲ, ಅದಕ್ಕೆ ಮಗಳು ಕರ್ಕೊಂಡು ಎದ್ದವಳು ಎಲ್ಗೋ. ಓಲಾಕ್ ನಮ್ಗೇನು ಏನಾರು ಮಾಡ್ಕೊಳ್ಳಿ, ನಮ್ಮ ಮಾತು ನಿಮ್ಗೆ ಇಡಕ್ಕಿಲ್ಲ. ನನ್ನ ಮಾತ ಕೇಳಿದ್ರೆ ನೀನು ಯಾವತ್ತೂ ಸರಿಗಿರೋದು. ನನ್ನ ಮಾತ ತಿಕ್ ಸಿಟ್ಕೊಂಡು ಸಿಟ್ಕೊಂಡು ಬಂದೆ ನೀನು, ಅದಕ್ಕೆ ಇವತ್ತು ಈ ಥರ ಆಗಿರೋದು. ಏನಾರು ಮಾಡ್ಕಪ್ಪ, ನಾವೇನು ಮಾಡೋಕ್ಕಾಗಿಲ್ಲ, ನಿಮ್ಮ ಇಷ್ಟ ಹೆಂಗೆ ಬರ್ತದ ಹಂಗೆ ಮಾಡ್ಕೊಂಡು ಹೋಗಿ ತಗೆ.
ದರ್ದ್ರ ಮುಂಡೆ ಅವ್ಳು ಸಿಗ್ಲಿ ಸುಮ್ಕೆ ಕಾತರ್ಸಾಕ್ತೀನಿ, ಅವಳು ಹುಟ್ಟೆ ಅನ್ಸ್ಬಿಡ್ತೀನಿ ಲೋಪರ್ ಮುಂಡೆ.
ಗೊತ್ತಲ್ಲ ನಿನ್ಗಳು, ರಾತ್ರಿನೇ ಹೋಗಕ್ಕ ತಗೋ ದಡ್ಕ ದಡ್ಕ ದಡ್ಕನೆ ಅದೇನೋ ತುಂಬ್ಕತಿದ್ರು ಕಲ. ನನಗೆ ಯಾಕೋ ಒಂದು ಮಾರಿ ಗೊತ್ತಿತ್ತು, ನಾನು ಎದ್ದಾಳ್ದಿನ ಎದ್ರಕಾಬಿಡ್ತು ನನಗೆ. ಎಲ್ಲೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಹೋಗು. ಮುನೆ ಮನೆ ಹಾಳು ಮುಂಡೆಯ, ಇನ್ನು ಮನೆ ಒಳಕ್ಕೂ ಸೇರಿಸ್ಬೇಡ ನೀನು, ಬಂದ್ರುವೆ ಹೊಡ್ದು ಕಳ್ಸು. ಯಾಕೆ ಬಂದಳು ಮನೆ ಒಳಕ್ಕೆ?
ನೀನು ಬೋರ್ಲಿ ಸುಮ್ಕಿರು, ಇಷ್ಟೆಲ್ಲ ಆಗದೆ ಲೋಪರ್ ಮುಂಡೆ. ಅಲ್ಲ ನನ್ಗೆ ಗೊತ್ತು, ಮಗಳನ್ನ ಊರು ಸುತ್ತ ಸುತ್ತಲೂ ಕಟ್ಕೊಂಡು ಕಟ್ಕೊಂಡು ಸುತ್ತುತ್ತಿದ್ದಾಗಲೇ ಏನಾರು ಒಂದು ಕತೆ ಮಾಡ್ತಾಳೆ ಅಂದ್ಬಿಟ್ಟು ನಮ್ಮ ಮನೆ ಹಾಳು ಮಾಡ್ಕೊಂಡ್ಸ್ಬಿಟ್ಲಲ್ಲ ಮುಂಡೆ, ದರ್ದ್ರ ಮುಂಡೆ, ಅವೇನು ಜೀವನ ಹಾಳು ಮಾಡ್ಬಿಟ್ಲಲ್ಲ.
ಅದೇನು ಸಾಮಾನ್ಯದಲ್ಲ ಕಸು ಕುತ್ಕೊ, ಏನು ಸಣ್ಣ ಎಣ್ಣೆಲ್ಲ ಅದು ಜ್ಞಾನ ತಿತ್ತಿಲ್ವ? ಒಂದು ಮಗ ಅದೇ ನನಗೆ, ನನ್ನ ಗಂಡ ಅವನೇ, ನನ್ನ ಗಂಡ ಮನೆಗೆ ಹೋಗ್ಬೇಕು, ನನ್ನ ಗಂಡ ಚೆನ್ನಾಗಿ ನೋಡ್ಕೋಬೇಕು ಅಂತ ಜ್ಞಾನ ತಿತ್ತಿಲ್ವ ಹೇಳು? ಹಾಂ, ಹೋಗಿ ಅಲ್ಲೆಲ್ಲ ಗಲಾಟೆ ಮಾಡಿ ಊರ್ಮಿಳ ಬಂದಿದ್ಲು ಮನೆ ತಕ್ಕವೆ. ಬಂದ್ಬಿಟ್ಟು ನೋಡ್ಕೊ ಓದ್ಲು ಅಂತಾರೆ. ನಾನು ಏನು ಕೇಳಲಿಲ್ಲ ಯಾಕೆ ಅಂತ ನಾನೇ ಕೆಣಿಕೊಂಡು ಹೋಗಿ ಮಕ್ಕೋಗಿಸ್ಕೊಳನೆ. ಅದಕ್ಕೆ ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಕಾಣ್ದೋದ್ರೆ ನಾನು ಸುಮ್ಮನೆ ಅದೇ. ಇವಳು ವಾತಾರಿಂದ ಬಾಕಲು ತೆಗ್ದಿಲ್ಲ, ಬೀಗ ಹಾಕೊಂಡು ಹೋಗಳೆ. ರಾತ್ರಿ ಬೇರೆ ದಡ ದಡ ಅಂತಿತ್ತು. ಅದೆಲ್ಲಿಗೆ ಅದೆಲ್ಲಿಗೆ ಹೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಅದು ನನಗೆ ಗೊತ್ತಿಲ್ಲ. ಎಲ್ಲಾರು ಹಾಳು ಬಿದ್ದು ಅಲ್ಲಿ ಹೋಗು, ಏನಾರು ಮಾಡ್ಕೊಳ್ಳಂತೆ ನಮ್ಗೆ ಏನು.
ಇರೋಳೊಬ್ಳು ಮಗಳ ಜೀವನ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಎಷ್ಟೆಲ್ಲ ಮಾಡ್ದವ, ತಂದ್ಕೊಟ್ಟೆ, ಬೇಕಾದಂಗೆ ತಂದ್ಕೊಟ್ಟೆ. ಈ ಥರ ಮಾಡಿ ನಮ್ಮನ್ನ ಹಿಂಗೆ ಮಾನ ಮರೋದು ಕಳ್ದ್ಬಿಟ್ರಲ್ಲ.
ಸಾವಿತ್ರಕ್ಕ, ಸಾವಿತ್ರಕ್ಕ, ಬಕ್ಕ ಬಾ. ಎಲ್ಲಕ್ಕ ಕಮ್ಲಿ ಗೊತ್ತಿಲ್ಲ ಕನಕ, ಅದು ಎಲ್ಲೋಗಿದ್ದಾಳೋ. ಏನೇನೋ ಮಾತಾಡ್ತಾ ಕುಂತಾರಲ್ಲ ಊರಲ್ಲೆಲ್ಲವ. ಚಂದ ಮಗ ಹಿಂಗೆ ಎಲ್ಲವ ಮಾಡ್ಕೊಂಡ್ರಲ್ಲ ಹಿಂಗೆ ನೀವು.
ಏನಮ್ಮ ಮಾಡನೆ, ನಾನು ಏನು ಮಾಡನೆ ಹೇಳಿ? ದರ್ದ್ರ ಮುಂಡೆ ನಾನು ಚೆನ್ನಾಗಿ ನೋಡ್ಕೊಂಡಿತ್ತಿಲ್ವಾ? ಹಾಂ, ಹೆಂಗೋ ಅವನು ಏನು ಶಿವರಾಜ್ ಏನು ಕಮ್ಮಿ ಮಾಡಿತಿಲ್ಲ ಕಣಮ್ಮ. ಇಟ್ಟು ಬಟ್ಟೆನ ಯಾರು ಹೋಗಿ ಏನೋ ತಂದಾಕಿ ತಂದು ಕೊಡ್ತಿದ್ದ, ಚೆನ್ನಾಗಿದ್ದ. ಈ ಮಗಿನ ನೋಡ್ಕೊಂಡು ಅಚ್ಚುಕಟ್ಟಾಗಿರ್ತಾನೆ ಬಿಟ್ಟು ಇವಳು ಹಿಂಗೆ ಅಡ್ಗೆಡ್ಸ್ಕೊಂಡು ಥೂ, ಸುಮ್ಕಿದೆ ತಗೆ, ನಾನು ಇರ್ಬಾರ್ದು ಕಣ.
ಓ, ನೀನು ಚೆನ್ನಾಗಂತಿದ್ದಿ ಕಣ್ ಮಗ. ಅದಕ್ಕೆ ಅವಳು ಹೋದ್ರು ಹೋಯ್ತಾಳೆ ಹೋಗು. ಈಗ ಇವಳು ಕಟ್ಕೊಂಡಿರೋ ಗತಿ ಏನಪ್ಪ? ನೀನು ಹಿಂಗನ್ಬೋದ? ಅದಕ್ಕೆ ಮಗ ಹಂಗೆ ಮಾತಾಡಿ ನೀನು? ಓ ಸರಿ ಕಂದ್ಬಿಡು. ಅಲ್ಲ, ಹೋದ್ರು ಹೋಯ್ತಾಳೆ ಹೋಗು. ಅವಳು ಬೇಡ ಅಂತ ಬಿಟ್ಟಾಕ್ಬಿಟ್ಟು ಇನ್ನೊಬ್ಳು ಕಟ್ಕೊಂಡಿದ್ದಾನೆ ಇರೋಗು ಸುಮ್ಮನೆ. ಅವಳು ಸರಿಯಾಗಿಲ್ಲ ಅವಳು ಸರಿ ಇದ್ರೆ ಹಿಂಗೆ ಮಾಡ್ತಿದ್ಲ? ಮಗಳ ಜೀವನ ಹಾಳು ಮಾಡ್ತಿದ್ಲ ಇವಳು. ಕರ್ಕೊಂಡು ಕರ್ಕೊಂಡು ಬೇಡ ಸುತ್ತಿಸ್ಕೊಂಡು ಇವತ್ತು ಊರಲ್ಲೆಲ್ಲ ಮಾತಾಡ್ತಾ ಕುಂತವ್ರೆ. ನನ್ನ ಮಗ ನಮ್ಮ ಮನೆ ಹಾಳು ಮಾಡ್ದ ದರ್ದು ನನ್ನ ಮಗ. ಹೋದೋಳ ಅಪ್ಪನ ಮನೆಗೆ ಹೋದೋಳ್ನ ಅದು ಯಾವ ಮಟ್ಟ ಜೊತೆ ಹಾಕೊಂಡು ಮದುವೆ ಆಗಿ ಇವತ್ತು ನಮ್ಮ ಮನೆ ಹೆಂಗೆ ಹಾಳು ಮಾಡಿದ ಹೇಳು? ಯಾಕೋ ಲಾತ ಒಪ್ಕೊಂಡು ಮದುವೆ ಆಗಿ ಸರಿ ಇಲ್ಲ ಅಂದಿದ್ರೆ ಒಂಟಿಯಾಗಿರ್ಬೇಕಾಗಿತ್ತು ನನ್ನ ಮಗ, ಗೊತ್ತಾ? ಅಂಥದ್ರಲ್ಲಿ ಅಂತ ನನ್ನ ಮಗನ ಜೊತೆ ಹಾಕೊಂಡು ಇವಳು ಈ ಕೆಲಸ ಮಾಡೋಳಲ್ಲ ಸೈತ್ರಕ. ಅವನೇನು ಹುಟ್ಲೋಪ ನನ್ನ ಮಗ ಕನಕ ವಿಕ್ಕಿ. ಅವನೇನು ಸಾವಲದನಲ್ಲ. ಅವನು ಆಲೆಯ ಮೊದಲೊಂದು ಮದುವೆಯಾಗಿ ಅವಳು ದೊಡ್ಡ ಶ್ರೀಮಂತನೇ ಮದುವೆ ಆಗಿದ್ದಂತೆ ದರ್ದ ನನ್ನ ಮಗ. ಅವನಿಗೊಂದು ಮಗ ಇರೋದಂತೆ, ಅವಳಿಗೊಂದು ಮಗ, ಇವಳಿಗೊಂದು ಮಗ. ತಿರ್ಗ ಇವಳು ಈ ಕೆಲಸ ಮಾಡೋಣ ಲೋಪರು ಯಾವ ಕೆಲಸ ಮಾಡಿರ್ಬೇಕು? ಆನ ಮರ್ವದಿಲ್ವ ಈ ನನ್ನ ಮಗನಿಗೆ? ದರ್ದ ನನ್ನ ಮಗನಿಗೆ ಹೇಳೋರು ಕೇಳೋರಿಲ್ವಾ?
ಕತ್ರ ಸಾಕ್ತೀನಿ ಆ ಬಡ್ಡೆದನ್ನ, ಅವ್ನು ಸುಮ್ಮನೆ ಬಿಡಕ್ಕೆ ಅವನ್ನ ದರ್ದ್ರ ಬಡ್ಡೆದನ್ನ ತುಂಡಕ್ ತುಂಡು ತುಂಡ ಕತ್ರ ಸಾಕ್ಬಿಡ್ತೀನಿ ಸಿಕ್ಕೋದು ನನ್ನ ಕೈಗೆ.
ಅದನ್ನ ಬೇರೆ ಮಾಡು ನೀನು. ಏನು ಬೇಡ, ಸುಮ್ಕಿರಪ್ಪ ಸುಮ್ಕಿರಿ. ಎಲ್ಲಿದಾರಕ್ಕ, ಯಾತವಿದಾರು ಏನು ಅಂತ ಗೊತ್ತಾಗಿಲ್ಲ. ಎಲ್ಲ ಅವ್ರೆ ಯಾತವ ಅವ್ರೆ ಒಂದು ಗೊತ್ತಿಲ್ಲ ಅಕ್ಕ. ರಾತ್ರಿ ಮಾತ್ರ ಅದೇನು ಅಕ್ಕ ಭಾಳ ಸುದ್ದಾಯ್ತಿತ್ತು. ಪಾತ್ರೆ ಪಡಗಡೆ ಎಲ್ಲನೂ ದಡ ದಡ ದಡ. ನಾವು ಏನು ಮಾಡ್ತಿದ್ರು? ಯಾರು ನಾವು ಯಾಕೆ ನೋಡವ ಎದ್ದಿ ಯಾಕೆ ನೋಡವ? ನಾ ಸುಮ್ಮನೆ ಆದಿ ನಾನು. ಹಂಗು ರಾತ್ರಿ ಇವ್ನು ಇತ್ತಿತ್ತಿಲ್ವಲ್ಲ, ಅಲ್ಲಿಗೆ ಹೋಗಿದ್ನಲ್ಲಿ ಇರ್ತಿ ಮನೆಗೆ. ನನಗೆ ಎದ್ದು ಬರೋಕೆ ಹೆದರಿಕೆ ಅಕ್ಕ. ಅಯ್ಯೋ, ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನು ಎದ್ದು ಬರ್ಲಿಲ್ಲ. ಅದೇನೋ ಮೂಟೆ ಪಾಟಕ್ಕೆ ಪಾತ್ರೆ ಗೀತ್ರೆ ತುಂಬ್ಕೊಂಡಾಗೆ ಸೌಂಡ್ ಕೇಳಿಸ್ತು ಅಕ್ಕ ನನಗೆ. ಆಮೇಲೆ ಆಟದಂಗು ಬಂದಂಗೆ ಆಯಿತು. ಎಲ್ಲೋ ಆಟ ಮಾಡ್ಕೊಂಡು ಪಾತ್ರೆ ಪಗಡನ ತುಂಬ್ಕೊಂಡು ಹೊಂಟೋಗಿದಾರೋ ಹೆಂಗೋ ಅಕ್ಕ. ಬೀಗ ತೆಗೆದು ನೋಡ್ರೆ ಗೊತ್ತಾಗೋದು. ಬೀಗ ಎಲ್ಲಿದ್ದದು? ಬೀಗನ ಹಾಕೊಂಡು ಹೋಗೋಳಲ್ಲ, ಎಲ್ಲಿ ಕಟ್ಟು ಮಡಗಿದ್ಲಲ್ಲ ಅವಳ ಮನೆ ಕಟ್ಟಿ ದಬಾಕಿದ್ಲಲ್ಲ ಅಕ್ಕೆ ಗುಡ್ಸಟ್ ಮುಂಡೆ. ಆ ಮುಂಡೆ ಯಾವಾಗ ನಮ್ಮ ಮನೆ ಒಳಗೆ ಬಂದ್ಲು ಅಕ್ಕ, ನಮ್ಮ ಮನೆಗೆ ಬರ್ಬಾರ್ದೆ ಬಂದ್ಬಿಡ್ತು. ಆಳ್ ಮನೆಯನ್ನು ನನ್ನ ಗಂಡ ಬುಡ್ಕೊಂಡ ನೋಡಿದ್ರೆ ಗೊತ್ತಾಕಿವ, ಬೇಡ ನಮ್ಮ ಮನೆಗೆ ಇವಳು ಬೇಡಕ್ಕ ನಮಗೆ ಮಾಡ್ಕೊಳ್ಳೋದು ಅಂತ. ಈ ನನ್ನ ಮಗ ಕೇಳಲಿಲ್ಲ. ಹೆಣ್ಣು ಕೆಂಪಕದೆ ಅಂದ್ಬಿಟ್ಟು ಆಯ್ತು, ನಾನು ಅಲ್ಲಿಗೆ ಮಾಡೋದು ಮಾಡು, ಆ ಮಾಡಿ ನಾನು ಬೇರೆ ಆಯ್ಕಿರ ಅಂದ ಈ ನನ್ನ ಮಗ. ಈ ನನ್ನ ಮಗ ಸರಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರೋದು. ನನಗೂ ಇಚ್ಛೆ ಇದ್ದಿತ್ತಿಲ್ಲ ಅಕ್ಕ, ನನಗೂ ಮನ್ಸಿಗೆ ಒಪ್ಪಿಗೆ ಇದ್ದಿತ್ತಿಲ್ಲ. ಬೇಡವೇ ಬೇಡ ಅಂತಾನೆ ಅನ್ಕೊಂಡಿದ್ದೆ ನಾನುವೇ. ಏನು ಮಾಡಿಯೇ, ಏನು ಮಾಡಿಯವ? ಬೇಡ ಅಂದ್ರೂ ಕಟ್ಕೊಂಡು ಕಟ್ಕೊಂಡು ಇವತ್ತು ಅನ್ಬೋಸ್ತಾ ಕುಂತವ್ನ ಯಾಕ ಅನ್ಬೋಸ್ಲಿ. ಅವಳು ಆಳ್ ಬಿದ್ದು ಹೋಲಿ ಕನಕ. ನನಗೆ ಆ ಮುಂಡೆ ಏನಾರು ಆಲಿ ದರ್ದ ಗುಡ್ಸಟ್ಟೆ ಅವಳ ಬಗ್ಗೆ ನಂಗೆ ಎತ್ನೆಲ್ಲ ಬೆಣ್ಣನ ಅದ್ಗಡ್ಸ್ಬಿಟ್ಲಕ್ಕ ಲೋಪರ್ ಮುಂಡೆ. ಆ ಬೆಣ್ಣ ಅದ್ಗಡ್ಸ್ಬಿಟ್ಲಲ್ಲ ಬುತ್ಕಾಡೋ ಬಾಳಾಡ ಎಣ್ಣ. ಹಿಂಗಂತಳೆ ಅನ್ಕಬೇಡ. ಅವಳೇನು ಸಾಮಾನ್ಯ ಬುದ್ಧಿ ಕಲ್ತಿತ್ತಿರಕ ಸುಮ್ಕೆ ನಿನ್ನ ಮೊಮ್ಮಗಳು. ಎಷ್ಟೊತ್ತನ ಫೋನ ಸಿಗಿಸ್ಕೊಂಡು ಸಿಗಿಸ್ಕೊಂಡು ಕಡ್ಡಿಗೆ ಕುಣಿತಾ ನಿಂತ್ಕೊಳ್ಳೋಳು. ಈ ಆ ಬುದ್ಧಿ ಕಲ್ತಿರೋಳು ಇನ್ನೇನು. ನಾನು ಎಷ್ಟು ಸತಿ ಅದ್ರಸಿನಿ. ಅಯ್ಯೋ, ಇದೇನು ಹಿಂಗೆ ಅಡಿ ಹೆಂಗೆ ಚಂದಲ್ಲ ಹೆಂಗೆ ನೀನು ಹೊಸಿ ಲಕ್ಷಣವಾಗಿರುವಂತ. ಒಂದು ದಿವಸ ಸೀರೆ ಉಟ್ಕೊಂಡಿದ್ದು ನೋಡಿಲ್ಲ ಬೆಣ್ಣ. ಮಂಡಿ ಕಡಂಗೆ ಚಡ್ಡಿ ಹಂಗೆಯೋ ಇಕ್ಕೊಂಡು ಇಕ್ಕೊಂಡು ನಿಂತ್ಕೊಳ್ಳೋದು ಸಣ್ಣ ಹೆಣ್ಣಂಗೆ. ಜವಾಬ್ದಾರಿ ಬೇಡವಾ ಮನ್ಸಂಗೆ? ಮಾಡೋ ಬಂಗ್ವ ಅಲ್ಲ. ಆ ಮಗ ಅದೇ ಒಂದು ಒಂದು ಮಗಿನ ತಾಯಿ ಹಂಗಿರ್ಬೇಕು ಅವಳು ಗಂಗಂಬಿರುವಾಗಿ ಹಂಗೆ ಆಡೋದು. ಮಗಿನ ಬಿಟ್ಟುಟ್ಟು ಪಾಪ ಆ ಪಾಯ ಆಗಿರೋದಕ್ಕೆ ಹಂಗೆ ಮಗಿನ ಸಾಕ್ತಾನೆ. ಬೇರೆಯಾಗಿರೋ ತಂದು ಬಿಟ್ಟುಟ್ಟೋಗೋರು ತಕೊಂಡು ನೀನು ಏನಾರು ಮಾಡ್ಕೊಂಡ್ಬಿಟ್ಟು. ಅಯ್ಯೋ, ಅದೇನು ಕರ್ಮ ಮಾಡಿ ಹುಟ್ಟಿದದು ಸುಮ್ಕಿರತ್ತಕ್ಕೆ ಪಾಪ. ಅದೇನು ಕರ್ಮ ಮಾಡಿ ಹುಟ್ಟಿದದು? ಅಯ್ಯೋ, ಒಟ್ಟು ಹೋಯ್ತದೆ ಕಣವ ಮಾತ್ರ. ಅಯ್ಯೋ, ಆ ಮುಗಿನಾರೇ ಮಕ ನೋಡ್ಕೊಂಡು ಉಳಿದ್ರು ಬೇಡ್ತಕ್ಕ ಲಕ್ಷಣವಾಗಿ ಇವಳು ಬಾಯಲ್ಲಿ ಮುನ್ನಾಕ.
ನಮ್ಮ ಮನೇಲಿ ಹಾಳು ಮಾಡ್ಬಿಟ್ಲಲ್ಲಪ್ಪ ಇವತ್ತು. ನಮ್ಮ ತಲೆ ಎತ್ಕ ತಿರುಗ್ದಾಗ ಮಾಡ್ಬಿಟ್ಟು.
ನೆನ್ನೆ ತಾನೇ 3000 ರೂಪಾಯಿ ಸಾಮಾನು ತೆಗೆದುಕೊಟ್ಟೆ ಕನಕ. ನಮ್ಮವ್ವ ಹಂಗೂ ಬೋದ್ಲು ಯಾಕದ ಕೊಟ್ಟೆ ಅಂತ. ಅಯ್ಯೋ ಓದಿ, ಅಯ್ಯೋ ಉಣ್ಕ ತಿನ್ಕ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು 3000 ರೂಪಾಯಿ ಸಾಮಾನು ತೆಗೆದುಕೊಟ್ಟೆ ನಾನು. ಯಾಕೆ ತಗೊಟ್ಟೆ ನಾನು? ಚೆನ್ನಾಗಿರ್ಲಿ ಅಂದ್ಬಿಡ್ತಾನೆ. ಅದನ್ನ ಉಳಿಸ್ಕೊಳಕ್ಕೆ ಬರ್ನಿವಲ್ಲ ಬಡಿಯೋಕೆ.
ನೆನೆ ತಕೊಟ್ಟ ಸಾಮಾನ? ಹ್ಞೂ, ನೆನೆ ತಕೊಟ್ಟ ಕನಕ. ಫೋನ್ ಮಾಡಿದ್ಲಂತೆ, ಅಪ್ಪ ಹಿಂಗೆ ಸಾಮಾನು ಇಲ್ಲ ಕಣಪ್ಪ, ಉಂಡಿಲ್ಲ ತಿಂದಿಲ್ಲ ಅನ್ಕೊಂಡು ಮಾಡಿದ್ಲಂತೆ. ಹಂಗು ನಾನು ಅದೃಷ್ಟ ಯಾಕೆ ತಕೊಟ್ಟೆ ನೀನು? ನೀನು ತಕೊಡ್ಬೇಕಾಗಿದ್ದೇನಿತ್ತು, ಯಾಕೆ ತಕೊಟ್ಟೆ ಅಂತ ಹೆಂಗಾರು ಮಾಡ್ಕೊಳ್ಳಿ ನಾ ಸುಮ್ಮನೆ ಅದನ್ನ ಈಗ ನೋಡಲಿ. ಸಾಮಾನು ತಗೊಂಡೋಗಿದ್ರೆ ಉಣ್ತಾರ ಹಾಕೋಲಿ, ತಲೆಗೆಡ್ಸ್ಕೊಬೇಡ ಸುಮ್ಕಿರಕ. ಗೊತ್ತಾಯ್ತು ನಮಗೂ, ಯಾರು ಮಾತಾಡ್ತಾವ್ರಕ್ಕ ಹಿಂಗೆ ಹಿಂಗೆ ಈ ತರ ಅಂತ ಮಾತಾಡಿದ್ರ ಅವ್ರ ಬಾಯಲ್ಲಿ ಕಿವಿಗೆ ಬೀಳ್ತು. ತಲೆಗೆ ನೋಡೋದು ಅನ್ಕೊ ಬಂದೆ, ಗೊತ್ತೋ ಗೊತ್ತಿಲ್ವೇನೋ ಅನ್ಕೊಂಡು ಸಿಕ್ಕಿರ ಸುಮ್ಕಿರಕ. ಇಂಥ ವಿಷಯಗಳು ಗೊತ್ತಾಗ್ದಾನೆ ಇದ್ದವಕ್ಕ, ಇಂಥ ವಿಷಯಗಳು ಗೊತ್ತಾಗ್ದಾನೆ ಇದ್ದವ. ಅಯ್ಯೋ ಸುಮ್ಕಿರು. ಇವಳು ವರಾಜಿ ಇದ್ಲಂತೆ ಹಾಸ್ಪಿಟ್ಲಲ್ಲಿ ಕೇಳಿಸ್ಕೊ ಬಂದು ಮ್ಯಾಗ್ಲತಿ ವರಾಜಿ ಆ ಕಡೆಯಿಂದ ಎಲ್ರಿಗೂ ಹೇಳ್ಕೊ ಬಂದವಳೆ ಅಕ್ಕ. ನೆನೆ ಕಾಲಿನ ಬೊಗಳ್ಕೊಂಡು ಬೊಗಳ್ಕೊಂಡು ಹೋಯ್ತಿದ್ದಲ್ಲ ಉದ್ಲಿಕ್ಕೂ ರೋಡಲ್ಲೆಲ್ಲವ ಓಸಿ ಬೈಕ ಹೋದ್ಲ. ಹಾಗೆ ಎಲ್ಲರಿಗೂ ಗೊತ್ತಾಗದೆ. ನಾನು ಕಂಡ್ರು ಕಾಣ್ದವಳಂಗೆ ಸುಮ್ಮನಿದ್ದೆ. ಈಗ ಈಗ ಅವಳೇ ಹೊಂಟೋಗಳಲ್ಲ ವೆಣ್ ಕರ್ಕೊಂಡು. ಸುಮ್ಮನಿರಕ ಆಯ್ತು, ಸುಮ್ಮನಿರ್ ಮಗ, ನೀನು ಯೋಚನೆ ಮಾಡಬೇಡ.
ನನ್ನ ಮನೆ ಹಾಳು ಮಾಡ್ಬಿಟ್ರಲ್ಲಕ್ಕ, ನನ್ನ ಮನೆ ನನ್ನ ಮಾರೆ ಬರೋದಿ ಕಳೆದ್ಬಿಟ್ರಲ್ಲಕ್ಕ.
ಆಯ್ತು ಸುಮ್ಕೆ, ಎಷ್ಟೊತ್ತು ಅಷ್ಟೇ ಸುಮ್ಮನಿರಪ್ಪ, ಸುಮ್ಮನಿರತ್ತ ಸಮಾಧಾನ ಮಾಡ್ಕೊ. ಯಾವ ಯೋಚನೆ ಬೇಡ, ಏನು ಬೇಡ ಅಕ್ಕ, ಸುಮ್ಮನಿರಿ. ಈಗ ಗಂಗೆ ಅವಳು ಬೇಜಾರು ಮಾಡ್ಕೊತಾಳೆ. ನೀವು ಇವಳ ಕಡೆಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಳಕ್ಕದ? ಸುಮ್ಮನೆ ಅವ್ರು ಹೋಗಕ್ಕೆ ಕೇಳ್ತಿಲ್ಲ, ಅವ್ರು ಮಾಡ್ಕೊಬರ್ದು ಮಾಡ್ಕೊಳಕ್ಕೆ ಕೇಳ್ತಿಲ್ಲ. ನೀವು ಸುಮ್ಮನೆ ಭಂಗ ಮಾಡೋಕೆ ಹೋಗ್ಬಿಟ್ಟು ಅದ್ರ ಬಗ್ಗೆ ನೀನು ಯಾಕೆ ಮಗ ಕಣ್ಣೀರು ಹಾಕಿ ನೀನು?
ಮುಂಡೆ ಮಾರ ಬರೋದಿ ಕಳೆದ್ಬಿಟ್ಲ ನನ್ನ.
ಕುತ್ಕಲ್ಲ, ನೀನ್ ಯಾಕತ್ತೀಯ ನೀನು? ಯಾಕೆ ನೀನು? ನೀನ್ ಯಾಕತ್ತಿಯಪ್ಪ? ಯಾಕೆ ನೀನು ನೋಡ್ಕತ್ತಿದ್ರು ಮಾಡ್ತಿತ್ತೀವಿ, ನಮ್ಗೆ ಗೊತ್ತಿರೋ ತತ್ತಿತ್ತಿಲ್ಲ ಬಿಡ್ತಿತ್ತಿಲ್ವ? ಅವಳನ್ನ ತಗಬಂತಂದಿದ ನೀನು. ಅವಳಿಗಿರೋ ಯೋಗ್ಯತೆ ಅಂತಂದ್ಮೇಲೆ ನೀನ್ ಯಾಕೆ ತಲೆಗೆಡ್ಸ್ಕೊಂಡಿದ್ ನೀನು? ಅಯ್ಯ ಸುಮ್ಮನಿರು, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಸುಮ್ಮನೆ ಸರಿ ತಕ, ನೀನ್ ಧೈರ್ಯ ತಕ್ಕಂದು ಅವ್ನಿಗೂ ಧೈರ್ಯ ಹೇಳಕ. ಹೋದ್ರು ಹೋಯ್ತಾರಂತೆ ಅವ್ರು. ಏನು ಅವರಿಂದ ಏನು ಆದಾಯ? ಅವ್ರಿದ್ದು ಏನು ಮಾನ ಮರೋದಿ ಕಳಿತಿದ್ರು ಅಷ್ಟು ಬಿಟ್ರೆ ಇನ್ನೇನು ಮಾಡ್ತಿದ್ರು? ಹೋಲಿ ಬಿಡು, ಧೈರ್ಯ ತಕ್ಕಂದು ಸುಮ್ಮನೆ ಇರಕ ನೀವು ಯೋಚನೆ ಮಾಡ್ಬಿಡಿ. ಏನೋ ಕಾಣಕ ತೋರಕ ಎಲ್ಲಾರು ಹಾಳು ಬಿದ್ದೋಲಿ ಎಲ್ಲೋ ಮಗ. ಅಕ್ಕ ನಿಮ್ಮ ಮೂರ್ಗಡೆ ಹೇಳ್ತೇವನಿ. ಈಗ ಈ ಅವಳನ್ನ ಬಿಟ್ಟು ಇನ್ನೊಬ್ಳು ಕಟ್ಕೊ ಬಂದವಳೆ ಬಂದಂತಾನೆ ಅವನೇ ಅವಳನ್ನ ಹೆಂಗೆ ನೋಡ್ಕೋಬೇಕು, ಹೆಂಗೆ ಇದು ಮಾಡ್ಬೇಕು ಅದನ್ನ ನೋಡ್ಕೊಳ್ಳಿ ಇವನು. ಅದ್ರ ಬಗ್ಗೆ ಬೇರೆದ್ರ ಬಗ್ಗೆ ತಲೆಗೆಡ್ಸ್ಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಂಡಾಗ ಇವೆಲ್ಗೂ ನೋವಾಯ್ತದೆ. ಇವನು ಅಷ್ಟು ಇಷ್ಟಪಡೋದು ನಮ್ಮನೆ ಮದುವೆ ಅದ ಅಂತ ಅನ್ನಿಸ್ತದೆ ಅಲ್ವಕ್ಕ. ಇವಳನ್ನ ಯೋಚನೆ ಕೊಡ್ಬಾರ್ದು ಇವಳಿಗೆ. ಇವಳು ಕೊಟ್ಟು ಹೆಂಗಿರ್ಬೇಕು ನೀನು ಚೆನ್ನಾಗಿ ಅಚ್ಚುಕಟ್ಟಾಗಿ ಇರು. ನೀನು ಅವ್ರನ್ನ ನೋಡ್ಕೊಳ್ದಾನೆ ಮಾಡ್ದಂಗೆ ಹೋಗಿಲ್ಲ ಅವರು. ಅವ್ರು ತಿಕ್ಕಿ ಹಚ್ಕೊಂಡು ಅವ್ರು ಹೋಗವ್ರೆ, ಹೋದ್ರು ಹೋಯ್ತಾರೆ. ನಿನ್ ಪಡ್ ನೀನು ಹೆಂಗಿರ್ಬೇಕು ಹಂಗಿರೋದು ಕಲಿಲ್ಲ ಮಗ. ಇನ್ನೇನಕ್ಕ ಇದ್ರ ಮೇಲೆ ಇನ್ನೇನು ಹೇಳನೆ? ಸರಿ ಕತ್ ಬಿಡಕ್ಕ, ಸರಿ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.